ಸೊ ನಮಗೆ ತಾತ ಅವರು ತಂದೆಯವರು ಹೇಳ್ತಿದ್ರು, ಈ ಥರ ನೇತ್ ಇವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ ನೆಹರು ಅವರು. ಆಗಿನ ಸಿ ಎಮ್ ಆರ್ ಕೆಂಗಲ್ ಹನುಮಂತಯ್ಯನವರು ಒಂದು ತೊಗೊಂಡು ಬಾ ಏನಾದರೂ ಮಾಡ್ಕೊಂಡು ಅಂದಾಗ ಇಮಿಡಿಯೇಟಾಗಿ ತುಂಬ ಕಮ್ಮಿ ಸಮಯದಲ್ಲಿ ಇದನ್ನು ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ. ಇದನ್ನು ದರ್ಪಣ ಸುಂದರಿಯನ್ನು ಕೊಡ್ತಾರೆ. ಆಗ ನೆಹರು ಅವ್ರು ಕೇಳ್ತಾರಂತೆ, ಏನು ಬೇಕು ನಿನಗೆ ಕೇಳು ಅಂತ. ನಮ್ಮ ತಾತನವ್ರಿಗೆ ಕೆಂಗಲ್ ಹನುಮಂತ ಇರ್ತಾರಲ್ಲೋ, ಭಗವಂತನೇ ಕೇಳ್ತಾ ಇದ್ದಾನೆ, ಕೇಳು ಏನು ಬೇಕು ನಿನಗೆ, ಅವ್ರು ಕೊಡ್ತಾರೆ ಅಂತ ಹೇಳ್ತಾರಂತೆ. ನಮ್ಮ ತಾತಾಜಿಯವರು ನಿಮ್ಮ ಜೊತೆ ಒಂದು ಸಿಂಗಲ್ ಫೋಟೋ ಬೇಕು ಸರ್ ಅಂತ ಹೇಳ್ತಾರಂತೆ. ಸಿಂಗಲ್ ಫೋಟೋ ಬೇಕು ಅಂತ ಹೇಳ್ತಾರಂತೆ. ಆಗ ನಮ್ಮ ಆಗಿನ ಮೊದಲ ಪ್ರಧಾನಮಂತ್ರಿಗಳು ಹನುಮಂತಯ್ಯನವರು ಗೆಟ್ ಬ್ಯಾಕ್ ಹನುಮಂತಯ್ಯ ಅಂತೇಳಿ ನಮ್ಮ ತಾತ ಅವರಿಗೆ ಒಂದು ಸಿಂಗಲ್ ಫೋಟೋ ಕೊಡ್ತಾರೆ. ಇದನ್ನು ನಮ್ಮ ತಂದೆಯವರು ಕೆಲವು ವರ್ಷಗಳ ನಂತರ ಕೇಳೋದು ಕೇಳ್ದೆ ಒಂದು ಐದು ಎಕರೆ ಜಾಗ ಕೇಳ್ಬಿಡೋದಲ್ವ ಬೆಂಗಳೂರಿನಲ್ಲಿ ಅಂತ ಹೇಳಿದ್ರಂತೆ, ಅಂತ ರೇಗಿಸ್ತಿದ್ರಂತೆ. ನಮ್ಮ ತಾತವ್ರು ಅದಕ್ಕೆ ಉತ್ತರ ಏನು ಕೊಟ್ಟಿದ್ದಾರೆ, ಲೋ ಸಣ್ಣದಾಗಿ ಕೊಟ್ಟು ದೊಡ್ಡದಾಗಿ ಕೇಳಬಾರ್ದು ಕಣ, ಆ ಥರ ದೊಡ್ಡದಾಗಿ ಕೊಟ್ಟರುವೆ ನಮ್ದು ಈ ಕೆಲಸ ಉಳ್ಕೊಳ್ಳಲ್ಲ, ಹೊರ್ಟೋಗ್ಬಿಡುತ್ತೆ ಅಂತ ನಮ್ಮ ತಾತವ್ರು ನಮ್ಮ ತಂದೆಗೆ ಇಮಿಡಿಯೇಟಾಗಿ ಹೇಳ್ತಿದ್ರಂತೆ. ನೋಡಿ, ಐದು ಎಕರೆ ಜಾಗ ಕೇಳಿ ಏನಾದರೂ ಕೊಟ್ಟಿದ್ರೆ ಈಗ ನಮ್ಮ ತಾತನ ನಮ್ಮ ತಂದೆನೂ ಡೆವಲಪರ್ ಆಗಿರ್ತಿದ್ರು, ಒಳ್ಳೆ ದುಡ್ಡು ಒಳ್ಳೆ ಆಸ್ತಿ ಇರ್ತಿತ್ತು, ನಾನು ನಿಮ್ಮ ಮುಂದೆ ಕೂರೋ ಅವಕಾಶ ನನಗೆ ಸಿಗ್ತಿರ್ಲಿಲ್ಲ. ಸೊ ನಮ್ಮ ತಾತನ ಆಸೆ ಏನು ಅಂತ ಗೊತ್ತಾಯ್ತಾ, ನಮಗೆ ಈ ಕಲೆ ಉಳ್ಕೋಬೇಕು, ಇನ್ನೇನು ಬೇಡ, ಆ ಪ್ರೀತಿಯಿಂದ ಇವೆಲ್ಲ ಸಿಕ್ಕಿದೆ.